ಹಲೋ ಎಲ್ರಿಗೂ ಮ್ಯಾಜಿಕ್ ವರ್ಲ್ಡ್ಗೆ ಸ್ವಾಗತ ಸುಸ್ವಾಗತ. ಪವಿತ್ರ ಬಂಧನ ಅನ್ನುವಂತಹ ಹೊಸ ಧಾರಾವಾಹಿಯ ಮೂರು ಸಂಚಿಕೆಗಳಿಗೆ ಒಟ್ಟೊಟ್ಟಿಗೆ ಹಾಕ್ತಾ ಇದ್ದೇನೆ. ನಿಮ್ಮೆಲ್ಲರಿಗೂ ಕೂಡ ಈ ಹೊಸ ಧಾರಾವಾಹಿಗೆ ಸ್ವಾಗತವನ್ನ ಬಯಸ್ತೇನೆ. ತುಂಬಾ ಚೆನ್ನಾಗಿದೆ, ನಾನು ಹೇಳೋದಷ್ಟೇ ಅಲ್ಲ, ತುಂಬಾನೇ ಚೆನ್ನಾಗಿದೆ ಕತೆ. ಇಲ್ಲಿ ಪವಿತ್ರ ದೇವಸ್ಥಾನಕ್ಕೆ ತಿಲಕನ ಬರ್ತಡೇ ಇರುತ್ತೆ, ಹಾಗಾಗಿ ಅವರಿಬ್ರು ಕೂಡ ಪ್ರೀತಿಸ್ತಾ ಇರ್ತಾರೆ. ರಾಮನಗರಕ್ಕೆ ಅಂತ ಹೇಳಿ ಬೆಂಗಳೂರಿಂದ ತಿಲಕ್ ಮನೆಯವರೆಲ್ಲರೂ ಕೂಡ ದೇಸಾಯಿ ಕುಟುಂಬದವರವರು. ದೇಸಾಯಿ ಕುಟುಂಬದವರೆಲ್ಲ ರಾಮನಗರಕ್ಕೆ ಪೂಜೆಗೋಸ್ಕರ ಬಂದಿರ್ತಾರೆ ಆ ಆದಿಶಕ್ತಿ ದೇವಸ್ಥಾನಕ್ಕೆ. ಬಂದಿರ್ಬೇಕಾದ್ರೆ ಆ ವಿಷಯ ಗೊತ್ತಾಗುತ್ತೆ. ಹೇಳಿರ್ತಾನೆ ತಿಲಕ್ ಮೊದ್ಲೇನೆ, ನಿಮ್ಮೂರಿಗೆ ಬರ್ತಾ ಇದೀವಿ ಅಂತ ಹೇಳಿ. ಅದಕ್ಕೋಸ್ಕರ ಅವಳು ಕೂಡ ದೇವಸ್ಥಾನಕ್ಕೆ ಬರ್ತಾಳೆ. ಇಲ್ಲಿ ತಿಲಕ್ ಮನೆಯಲ್ಲಿ ಬೆಂಗಳೂರಲ್ಲಿ ಏನು ಅವನು ಒಂಥರ ಆ ತುಂಬಾನೇ ಪ್ರೀತಿಯಾದಂತಹ ಮಗ, ಮತ್ ಜೊತೆಗೆ ಮುಗ್ಧ ಹುಡುಗ. ಅವ್ರ ಅಣ್ಣನೂ ಕೂಡ ಅಷ್ಟು ಅಗಾಧವಾಗಿ ಪ್ರೀತಿಸ್ತಾನೆ ಅವನನ್ನ ದೇವು. ಇವನು ಬರ್ತಡೇ ಆಗಿರುತ್ತೆ ಆ ದಿನ. ಅದ್ ಇನ್ನು ಕೂಡ ಅವನಿಗೆ ಎಚ್ಚರಣೆ ಆಗಿರಲ್ಲ. ಅಷ್ಟೊತ್ತಿಗೆ ಮನೆಯವರೆಲ್ಲರೂ ಕೂಡ ಬಂದು ಅವನಿಗೆ ವಿಶಸ್ ಹೇಳ್ತಾ, ಆಮೇಲೆ ಅಮ್ಮ ಕಾಫಿ ತಂದಿದ್ದೀನಿ ತಗೊಳ್ಳಿ ಅಂತೇಳಿ ಅಡಿಗೆ ಬಟ್ಟ ಕೊಟ್ಟು ಅವನನ್ನು ಎಬ್ಬಸ್ತಾನೆ. ಇಲ್ಲಿ ದೇವಸ್ಥಾನದಲ್ಲಿ ಆ ಪವಿತ್ರ ಜೊತೆ ಮೇಲಿಂದ ಹೂಮಳೆನೆ ಸುರಿಸ್ತಾನೆ. ಆದ್ರೆ ದೇಸಾಯಿ ಕುಟುಂಬದಂತ ಶ್ರೀಮಂತ ಮಗ ಅಂತ ಮಾತ್ರ ಹೇಳ್ಕೊಂಡಿರಲ್ಲ. ಯಾಕೆಂದ್ರೆ ಪವಿತ್ರ ಬಹಳಷ್ಟು ಸರಳವಾದಂತಹ ಹುಡುಗಿ, ಆ ಕುಟುಂಬದಲ್ಲಿ ಹಾಗೆ ಸಂಸ್ಕಾರವಂತ ಕುಟುಂಬದಲ್ಲಿ ಬೆಳೆದಿರ್ತಾಳೆ. ಇವನನ್ನ ಅಗಾಧವಾಗಿ ಇಷ್ಟಪಡ್ತಾಳೆ ಅವನ ಗುಣ ನೋಡಿ. ಇವನ್ಗೆ ತಿಲಕ್ ಅನ್ಕೊಳ್ತಾನೆ, ನಾನ್ ನಿಜಕ್ಕೂ ನನ್ನ ಅದೃಷ್ಟ ಮಾಡಿದೀನಿ, ನಾನು ಅವತ್ತು ತಿಲಕ್ ಆಗ್ತಾನೆ ಅನ್ಕೊಳ್ತಾ ಇರ್ತಾನೆ ಮನೇಲಿ. ನಾನ್ ನೋಡಿದ್ರೆ ಎಷ್ಟು ಅಗರ್ಭ ಶ್ರೀಮಂತ, ಸಾಕಷ್ಟು ಕಂಪನಿಗಳ ಒಡೆಯನ ಮಗ ನಾನು, ಅಣ್ಣನೂ ಕೂಡ ಅಷ್ಟೇನೆ. ಹೀಗಿರ್ಬೇಕಾದ್ರೆ ನನ್ನ ಪವಿತ್ರ, ಎಷ್ಟೋ ಹುಡುಗಿರಿಗಳು ನನ್ನ ಶ್ರೀಮಂತಿಕೆ ನೋಡಿ ನನ್ನ ಹಿಂದೆ ಓಡೋಡ್ ಬಂದ್ರು, ಆದ್ರೆ ನನ್ನ ಪವಿತ್ರ ಮಾತ್ರ ನನ್ನ ಗುಣನ ಇಷ್ಟಪಟ್ಟು ನನ್ನ ಮನಸ್ಸನ್ನ ಅರ್ತು ನನ್ನ ಹತ್ರ ಬಂದ್ಲು. ಅಂತ ಹುಡುಗಿಗೆ ನಾನು ಬಡವ ಅಂತ ನಾನು ಸುಳ್ಳು ಹೇಳಿದೀನಿ, ಇವತ್ತು ಹೇಳ್ಬಿಡ್ಬೇಕು ನಾನು ಶ್ರೀಮಂತ ಅಂತ ಹೇಳಿ ಅಂತ ಹೇಳಿ ತೀರ್ಮಾನಿಸ್ತಾನೆ. ಈ ಕಡೆ ಸರಿ ಬರ್ತಾರೆ, ಬರ್ತಿದ್ದಾಗೇನೆ ಆ ಪವಿತ್ರ ಮೇಲೆ ಹೂವಿನ ಸುರಿಮಳೆನೆ ಸುರಿಸ್ತಾನೆ. ಅದಕ್ಕೆ ಪವಿತ್ರ ಅಂತಾಳೆ, ಏನು ಸೀನಿಯರ್ ಇದು, ಸೀನಿಯರ್ ಜೂನಿಯರ್ ಅಂತ ಇಬ್ರು ಮಾತಾಡ್ತಾರೆ. ಏನ್ ಸೀನಿಯರ್ ಇದು, ಇಷ್ಟೊಂದು ಹೂ ಸುರಿಸ್ತಾ ಇದೆಯಲ್ಲ, ಎಲ್ಲಿಂದ ಬಂತು ನಿನಗ್ ದುಡ್ಡು, ಬಡವ ಅಂತ ಹೇಳ್ಕೊಂಡಿರ್ತಾನಲ್ಲ. ಅದಕ್ಕೆ ಸೀನಿಯರ್ ಅಂತ, ಬಿಡು ಜೂನಿಯರ್, ನೀನ್ ಚೆನ್ನಾಗಿರ್ತೀಯ ಅಂತ ಅಂದ್ರೆ ನಿನ್ನ ತಣ್ಣಗ್ ಮಾಡಕ್ಕೆ, ನಿನ್ನನ್ನ ಪ್ರೀತಿಯಿಂದ ನೋಡ್ಕೊಳಕ್ ಇಷ್ಟ ಮಾತ್ರ ಮಾಡ್ಬಾರ್ದ ಜೂನಿಯರ್, ಇರ್ಲಿ ಬಿಡು. ಅಲ್ಲ ನೋಡು, ನಿನ್ಗೆ ಬರ್ತಡೆಗೆ ಏನು ಗಿಫ್ಟ್ ಅಂದ್ರೆ ಅವನಂತಾನೆ ಮನೆಯಲ್ಲಿ, ನಾನು ಕಂಪ್ನಿಗೊಂದು ಕೆ ನಾನು ಯಾವ್ದೋ ಮೀಟಿಂಗ್ ಹೋಗ್ಬೇಕು, ಏನ್ ಬಟ್ಟೆ ಹಾಕೊಂಡು ಹೋಗ್ತೀಯಾ ಅಂತ ಪವಿತ್ರ ಕೇಳಿರ್ತಾಳೆ. ಏನ್ ಮಾಡೋದು ಜೂನಿಯರ್, ಇರೋ ಬಟ್ಟೆನೇ ಹಾಕೊಂಡು ಹೋಗ್ತೀಯ ಅಂತ ಪವಿತ್ರ ಹೇಳ್ತಾರೆ. ನನ್ಗೆ ಒಳ್ಳೆ ಒಂದು ಕೆಲ್ಸ ಸಿಗ್ಲಿ, ನಿನಗೆ ಮೊದಲನೇ ಸಂಬಳದಲ್ಲೇ ಒಳ್ಳೆ ಬಟ್ಟೆ ತಕ್ಕೊಡ್ತೀನಿ ಅಂತ ಹೇಳಿ. ಪಾಪ ಇವನಂತ ಲಕ್ಷಾನ್ಗಟ್ಲೆ ಮಕ್ಳಿಗೆ ಬಟ್ಟೆ ತೋರ್ಸೋಷ್ಟು ಶ್ರೀಮಂತಿಕೆ. ಆದ್ರೆ ಇಲ್ಲಿ ಪಾಪ ಇವಳು ಮನಸ್ಸನ್ನ ಗೆಲ್ಬೇಕಾಗಿರ್ತಲ್ಲ, ಹಾಗಾಗಿ ಹೇಳ್ಕೊಂಡಿರ್ತಾನೆ. ಸರಿ, ಇಬ್ರು ಕೂಡ ಆ ಬರ್ತಡೇನಲ್ಲಿ ಬಹಳ ಖುಷಿ ಪಡ್ತಾರೆ ದೇವಸ್ಥಾನದಲ್ಲಿ. ಸೀನಿಯರ್, ನಾನು ಹೊರಡೋಕೆ ಟೈಮ್ ಆಗುತ್ತೆ. ಇವನು ಅಷ್ಟರಲ್ಲಿ ಹೇಳ್ತಾ ಇರ್ತಾನೆ, ಇಲ್ಲ ಜೂನಿಯರ್, ನಿನ್ನ ಹತ್ರ ಏನೋ ಒಂದು ವಿಷಯ ಹೇಳ್ಬೇಕು ನಾನು ಅಂತೇಳಿ. ನಾನು ಬರೀ ತಿಲಕ್ ಅಷ್ಟೇ ಅಲ್ಲ, ನಾನು ಆ ಗರ್ಭ ಶ್ರೀಮಂತ ದೇಸಾಯಿ ಕುಟುಂಬದ ಅಂತ ಹೇಳಕ್ ಹೋಗ್ತಾನೆ. ಅಷ್ಟ್ರಲ್ಲಿ ಆ ಕಡೆಯಿಂದ ದೇವ್ ಬರ್ತಾನೆ, ಇವ್ರ ಅಣ್ಣ. ಇವ್ರ ಅಣ್ಣನಿಗೆ ಹೇಳಿರ್ತಾನೆ, ಆ ಏನು ಅಣ್ಣ, ನಾನೊಂದು ಹುಡುಗಿನ ಲವ್ ಮಾಡ್ತಾ ಇದ್ದೀನಿ, ಮೊದಲು ನಿನ್ಗೇನೆ ನಾನು ತೋರ್ಸೋದು ಅಂತ ಹೇಳಿ. ಆಯ್ತು ಅಂತ ಹೇಳಿ ಹೇಳಿರ್ತಾರೆ. ಸರಿ, ಅದನ್ನ ತೋರ್ಸಕ್ಕೋಸ್ಕರ ಇವನು ಅವ್ರ ಅಣ್ಣನಿಗೆ ಬಚ್ಚಿಡಕ್ಕೋಸ್ಕರ ಏನಿಲ್ಲ ಏನಿಲ್ಲ ಏನಿಲ್ಲ, ಆ ದೇಶ ಸೇವೆ ಈಶ ಸೇವೆ ಅಂದೆ ಜೂನಿಯರ್ ಆಯ್ತಾ ಅಂತೇಳಿ ಮರೆಯಾಗಿ ಬಾ ಬಾ ಇಲ್ಲಿರೋದ್ ಬಿಡ ಹೋಗೋಣ ಅಂತೇಳಿ ಮರೆಯಾಗಿ ದೇವಸ್ಥಾನದ ಆವರಣಕ್ಕೆ ಹೋಗ್ತಾರೆ. ಹೋದಾಗ ಅಲ್ಲೂ ಕೂಡ ಹೇಳಕ್ ಹೋಗ್ತಾನೆ. ಅಷ್ಟೇ ಫೋನ್ಗಳು ಒಡ್ಕತಾನೆ ಇರ್ತವೆ. ಏ ತಾಳು ಪರವಾಗಿಲ್ಲ. ಅದಕ್ಕೆ ಇವಳು ಹೇಳ್ತಾಳೆ ಪವಿ, ಏ ಇಲ್ಲ ನೀನು ರಿಸೀವ್ ಮಾಡು ರಿಸೀವ್ ಮಾಡು ಸೀನಿಯರ್ ಅಂದಾಗ ಅದಕ್ಕೆ ಹೇಳ್ತಾನೆ, ನಿನಗಿಂತ ಹೆಚ್ಚಲ್ಲ ಜೂನಿಯರ್ ನನಗೆ ಅಂತಾರೆ. ಸರಿ, ಅವ್ರಿಗೂ ಫೋನ್ ಬಂದ್ಬಿಡುತ್ತೆ ಮನೆಯಿಂದ, ನಾನ್ ಬೇಗ ಹೋಗ್ಬೇಕು ಸೀನಿಯರ್, ಹ್ಮ್ ಬರ್ತೀನಿ ಆಯ್ತಾ, ಬೆಂಗಳೂರಲ್ಲಿ ಮೀಟ್ ಮಾಡೋಣ, ನಮ್ ರಾಮನಗರಕ್ಕೆ ಬಂದಿದೀಯಾ ಖುಷಿ ಆಯ್ತು, ಆದ್ರೆ ಮನೆಗ್ ಕರಿಯಕ್ ಆಗ್ತಾ ಇಲ್ಲ. ಅದಕ್ಕೆ ತಿಲಕ್ ಅಂತಾನೆ, ಇನ್ ಎಷ್ಟು ದಿನ ನಾವಿಬ್ರು ಮದ್ವೆ ಆಗೋ ಕಾಲ ಹತ್ರ ಬರ್ತಾ ಇದೆ, ಮನೆಗ್ ಬಂದೇ ಬರ್ತೀನಲ್ಲ, ಹಾಗೆಲ್ಲರಿಗೂ ಪರಿಚಯ ಮಾಡ್ಸಿವಂತೆ ಅಂತ ಹೇಳಿ ಬರ್ತಾನೆ. ಪಾಪ ಸರ್ವೋದಯವಂತ ಹುಡುಗ ಇವನು ಕೂಡ, ದೇವು ಅಷ್ಟೇನೆ ಇವಳು ಅಷ್ಟೇನೆ, ತುಂಬಾ ಚೆನ್ನಾಗಿದೆ. ಸರಿ, ದೇವಸ್ಥಾನದಲ್ಲಿ ಇವಳು ದರ್ಶನ ಮಾಡಕ್ಕೆ ಅಂತ ಹೇಳಿ, ತಾಯಿ ದರ್ಶನಕ್ಕೆ ಅಂತ ಹೇಳಿ ಎಲ್ಲ ಕಡೆ ಬಾಳೆಹಣ್ಣೆಲ್ಲ ಹಂಚಿ, ಅವರ ಅಪ್ಪನ ಮುದ್ದಿನ ಮಗಳು ರಂಗಣ್ಣ, ರಂಗಣ್ಣ ಬಹಳ ಮುದ್ದಿನಿಂದ ಸಾಕ್ತಾ ಇರ್ತಾರೆ. ಒಬ್ಬ ಮಗ ಅಭಿ, ಅವನು ಯಾಕೆ ಅಂದ್ರೆ ಅವ್ರ ಅಮ್ಮ ಸತ್ತಾಗ ಇವಳು ಮಡ್ಲಿಗೆ ಹಾಕಿರ್ತಾರೆ, ನೀನ್ ತಾಯಿಯಾಗಿ ನೋಡ್ಕೋಬೇಕು ಅಂತ ಹೇಳಿ. ಹಾಗಾಗಿ ಅವ್ನ್ ಸ್ವಲ್ಪ ಆಗಿನಿಂದ ಒಂದಷ್ಟು ತಿಳುವಳಿಕೆ, ಅಂದ್ರೆ ಒಂದಷ್ಟು ಪಾಪ ಮುಗ್ಧ ಹುಡುಗ ಅವನು, ಎಷ್ಟು ಅವನ ಕೈಲಾದಷ್ಟು ದುಡಿತಾ ಇರ್ತಾನೆ. ಇವಳು ಮಲಗಿರೋದನ್ನ ಎಬ್ಬಿಸ್ಬಾರ್ದು ಅಂತ ಹೇಳಿ ಅವನು ಅವರಪ್ಪ ಒಳಗಡೆ, ಪುಟ್ಟಪ್ಪ ಒಳಗಡೆ ಅಡಿಗೆ ಮಾಡ್ತಾ ಇರ್ತಾರೆ ಹಾಡು ಹೇಳ್ಕೊಂಡು ಟುವಿ ಟುವಿ ಅಂತ, ಅದನ್ನೂ ನಿಲ್ಲಿಸ್ತಾನೆ. ಏ ಎದ್ದೇಳ್ತಾಳೆ ಮಗಳು ಅಂತ ಇಲ್ಲೆಲ್ರನ್ನೂ ಬಂದ್ಬಿಡ್ತಾನೆ. ಆಮೇಲೆ ಮಗ ಅಂತಾನೆ, ಏನಪ್ಪಾ ಇಷ್ಟುದ್ದ ಆಗಿದ್ದಾಳ ಅಕ್ಕ ಅಂತ ಅಂದಾಗ, ಅಲ್ವೋ ನೀನ್ ದುಡ್ದಿಲ್ಲ ಮಾಡ್ಲ ಅಂತಿದ್ದ, ಅಪ್ಪ ನೀನ್ ಏನ್ ಹೇಳ್ತೀಯ ಅಂತ ಗೊತ್ತು, ಸುಮ್ನಿರು ಅಂತ ಹೇಳಿ ಬಾಯಿ ಮುಚ್ಚಿಸ್ತಾರೆ. ಅವ್ಳು ಅಷ್ಟೊತ್ತಾಗ್ಲೇ ಬಾಳೆಹಣ್ಣು, ಇವ್ರ ಅಪ್ಪ ಬಾಳೆಹಣ್ಣಿನ ಮಂಡಿನಲ್ಲಿ ಇರ್ತಾರೆ, ಎಲ್ಲ ಕಡೆ ಬಾಳೆಹಣ್ಣು ಹಂಚ್ಬಿಟ್ಟು ಗೊನೆನ ಬಂದಿರ್ತಾಳೆ. ಬಂದ್ಬಿಟ್ಟು ಇಲ್ಲಿ ತನ್ನ ಲವರ್ ತಿಲಕನ್ನು ಮೀಟ್ ಮಾಡಿ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಅಂತ ಬರ್ತಾಳೆ. ಬಂದಾಗ ಇದೇ ತಿಲಕನ್ ಕುಟುಂಬ, ಅಂದ್ರೆ ಅವ್ರ ಅಮ್ಮ ರಾಧಿಕಾ, ಅವ್ರ ತಾತ, ಅವ್ರ ಅಪ್ಪ ಎಲ್ಲ ಇಡೀ ದೇಸಾಯಿ ಕುಟುಂಬ ಬರ್ತದೆ. ಬರ್ತಾ ಇರ್ಬೇಕಾದ್ರೆ ಇಲ್ಲಿ ಆ ಏನು ಈ ಸಂಸ್ಥೆ ಅಂದ್ರೆ ಆ ದೇವಸ್ಥಾನದ ಈ ಮುಖ್ಯಸ್ಥರು ಏನಿರ್ತಾರೆ ಅವರು ಬಿಡೋದಿಲ್ಲ ಒಳಕ್ಕೆ, ಬರೋಂಗ್ ಕೂಡ್ದು ನೀನು ಅಂತ ಹೇಳಿ. ಈಗ ಎಲ್ರು ಹೇಗ್ ನಿಂತಿದ್ದಾರೆ ಕ್ಯೂನಲ್ಲಿ ಹಾಗೆ ನಿಂತ್ಕೋಬೇಕು. ಅದಕ್ಕೆ ಅವಳು ಹೇಳ್ತಾಳೆ, ಗರ್ಭಿಣಿ ಸ್ತ್ರೀಯರು ಇದ್ದಾರೆ, ಚಿಕ್ಕ ಚಿಕ್ಕ ಮಕ್ಕಳಿರೋರು ಇದ್ದಾರೆ, ವಯಸ್ಸಾದವ್ರು ಇರೋರು ಇದ್ದಾರೆ, ನಮ್ಮ ಊರಿನ ತಾಯಿ ದೇವತೆ ಯಾವತ್ತು ಶ್ರೀಮಂತರೇ ಅಂತ ಹೇಳಿ ಅವಳು ಭಾವಿಸಿಲ್ಲ, ಎಲ್ಲರಿಗೂ ಕೂಡ ಸ್ವಾಗತಿಸ್ತಾಳೆ, ಎಲ್ರಿಗೂ ದರ್ಶನ ಕೊಡ್ತಾಳೆ. ನಮ್ಮೂರಲ್ಲಿ ನಾವೇ ಫಸ್ಟ್ ದರ್ಶನ ಮಾಡ್ಬೇಕು, ಬಿಡು ಯಾರಾದ್ರೂ ಶ್ರೀಮಂತರು ಅಂತ ಹೇಳಿ ಗಲಾಟೆ ಮಾಡಿರ್ತಾಳೆ. ಅದೇ ಸಮಯಕ್ಕೆ ದೇಸಾಯಿ ಕುಟುಂಬ ಎಲ್ಲ ಬರ್ತದೆ. ಬಂದಾಗ ಬ್ಯಾರಿಕೇಡ್ ನ ಎಳೆದು ಬಿಡ್ತಾಳೆ ಅವಳು. ಎಳೆದು ಬಿಟ್ಟು ಎಲ್ರೂ ಹತ್ತಿಸಕ್ ಶುರು ಮಾಡ್ತಾಳೆ. ಅಲ್ಲಿ ಆ ರಾಧಿಕನ ಮಾವ, ಏನಮ್ಮ ಇದು, ದರ್ಶನ ಮಾಡಕ್ ಬಂದವ್ರನ್ನ ಯಾಕಮ್ಮ ತೊಂದ್ರೆ ಮಾಡ್ತಾ ಇದೀಯಾ ಅಂತ ಅಂದಾಗ, ಏನಿಲ್ಲ ಸರ್, ಕ್ಷಮೆ ಇರ್ಲಿ, ಇವರೆಲ್ಲರೂ ಕೂಡ ಆಗ್ಲಿಂದ ಬೆಳಗಿಂದ ಹಿಂಗ್ ಬಿಸಿಲಲ್ಲಿ ನಿಂತಿದ್ದಾರೆ, ಆದ್ರೂ ಕೂಡ ಇವ್ರು ಬಿಡ್ತಾ ಇಲ್ಲ, ಹಾಗಾಗಿ ಇದಕ್ಕೆ ರಾಧಿಕಾ ಬರ್ತಾಳೆ. ನಾನು ಯಾರು ಅಂತ ಗೊತ್ತಾ, ನನ್ನನ್ನು ಎದುರಾಕೊಂಡು ಸುಮ್ಮನೆ ಇರೋದಿಲ್ಲ, ನೀವ್ ಯಾರಾದ್ರೇನು ನನಗೆ, ನಿಮ್ ಶ್ರೀಮಂತಿಗೆ ನಿಮ್ ಮನೇಲಿ ಇಟ್ಕೊಳ್ಳಿ, ನೀವು ಹೀಗೇನೆ ನಾವ್ ಹೇಗ್ ಬರ್ತೀವಿ ಹಾಗೇನೆ ಕ್ಯೂನಲ್ಲಿ ಬನ್ನಿ ಅಂತ ಹೇಳ್ಬಿಟ್ಟು ಹೋಗ್ಬಿಡ್ತಾಳೆ. ಅರ್ಚನೆ ಮಾಡಿಸಿ ತಿಲಕನ ಹೆಸರಲ್ಲಿ ಅರ್ಚನೆ ಮಾಡಿಸ್ತಾಳೆ. ಅರ್ಚನೆ ಮಾಡಿಸ್ಬಿಟ್ಟು ಅರ್ಚಕರು ಹೇಳ್ತಾರೆ, ನೋಡಮ್ಮ ರಾಧಿಕಾ ನೀನ್ ಹೇಳಿ ಸರಿ, ಆದ್ರೆ ಸಮಾಧಾನದಲ್ಲಿ ಹೇಳ್ಬೇಕು ಗೊತ್ತಲ್ಲ ಅಂತ ಹೇಳ್ತಾರೆ. ಅವಳು ಯೋಚನೆ ಮಾಡ್ತಾ, ಹೌದಲ್ವಾ ನಾನು ದುಡುಕ್ಬಿಟ್ಟೆ ಅಂತ ಹೇಳಿ ಕ್ಷಮೆ ಕೇಳಕ್ ಬರ್ತಾಳೆ ರಾಧಿಕನ ಹತ್ರ. ರಾಧಿಕಾ, ನೀನು ಕ್ಷಮೆ ಕೇಳೋ ನೆಪದಲ್ಲಿ ನೀನು ಇಲ್ಲಿ ಪ್ರಚಾರ ಗಿಟ್ಟಿಸಕ್ ಬಂದಿದ್ದೀನಿ ಅಂತ ಎಷ್ಟೋ ಜನ ನೋಡಿದೀನಿ ನಾನು ಅಂತಾರೆ, ನಿಮ್ಮಂತರಿಗೆ ಕ್ಷಮೆ ಕೇಳೋದೆ ತಪ್ಪು ಅಂತ ಹೇಳಿ ಹೊಟ್ಟೋಗ್ತಾಳೆ. ಹೊಟ್ಟೋದ್ಮೇಲೆ ಈ ಕಡೆ ಇವನೊಂದು ಟಾಸ್ಕ್ ತರ ಕೊಟ್ಟಿರ್ತಾನೆ ತಿಲಕ್ ಅವ್ರ ಅಣ್ಣನಿಗೆ. ದೇವು ದೇವಸ್ಥಾನದ ಆವರಣದಲ್ಲೆಲ್ಲ ಹುಡುಗಿರ್ನ ನೋಡ್ಕೊಂಡ್ ನೋಡ್ಕೊಂಡ್ ಬರ್ತಿರ್ತಾನೆ. ದೇವು ಪಿ ಎ ಇದೇನ್ ಬಂತು ನಮ್ ದೇವು ಸಾಹೇಬ್ರಿಗೆ, ಇದ್ಯಾಕೆ ಹಿಂಗ್ ನೋಡ್ತಾ ಇದೀರಾ ಅಂತ ಹೇಳಿ ಹತ್ರಕ್ ಬರ್ತಾರೆ. ಬಂದಾಗ ಏನಿಲ್ಲ ನೋಡ್ರಿ, ನಾನು ಈ ಹುಡುಗಿ ಇಲ್ಲೆಲ್ಲ ಇದ್ರಲ್ಲ ಹುಡುಗಿರ್ ಫೋಟೋ ಎಲ್ಲ ತಗೊಂಡು ನನಗೆ ತಲುಪಿಸ್ಬೇಕು ಆಯ್ತಾ, ಆಯ್ತು ಸರ್ ಅಂತಾರೆ. ಸರಿ ಅವ್ರು ಹೋಗ್ತಾರೆ. ದೇವು ಹೋದ್ಮೇಲೆ ಅಯ್ಯೋ ಎಂತ ಕೆಲ್ಸನಪ್ಪ ಭಗವಂತ, ಕ್ಷಮೆ ಇರ್ಲಿ, ಆ ನಾನೇನೋ ಮಾಡಕ್ ಹೋಗಿ ನನ್ಗೆ ಸಿಕ್ಕಾಕೊಡ್ತಲ್ಲ. ಅಷ್ಟೊತ್ತಿಗೆ ಅಡಿಗೆ ಭಟ್ಟ ಬರ್ತಾರೆ. ಬರ್ತಿದಂಗೆ ತಂಗವೇಲು ನೋಡು, ಈ ಇಲ್ಲಿರೋ ಹುಡುಗಿರ್ ಫೋಟೋ ಎಲ್ಲ ತೆಗೆದ್ಬಿಟ್ಟು ನನ್ ಫೋನಲ್ಲೇ ತೆಗೆದು ಕೊಡ್ಬೇಕು ಜೋಪಾನವಾಗಿ. ಅದಕ್ಕಂತಾನೆ ಏನು ಹುಚ್ಚು ನಿಮ್ಗೆ ಈ ವಯಸ್ಸಲ್ಲಿ ಹುಡುಗಿರ್ ಫೋಟೋ ಅಂತೆ, ಮಾಡ್ತೀನಿ ತಡ್ರಿ ನಿಮ್ಗೆ ಅಂತೇಳಿ ಒಬ್ಬ ವಯಸ್ಸಾದ ಮುದುಕಿ ನಿಲ್ಸ್ಬಿಟ್ಟು ಅಮ್ಮ ನಿನ್ ಫೋಟೋ ಅಯ್ಯೋ ತಕ್ಕೋಪ ಅದಕ್ಕೇನಂತೆ ಅಂತ ಹೇಳಿ ತೆಗಿಸ್ಬಿಟ್ಟು ಹುಚ್ಚು ಮುಂಡೆವು ಅಂತೇಳಿ ಆ ಕಡೆ ಹೋಗ್ತಾರೆ. ಇಲ್ಲಿ ತಿಲಕ್ಕು ಮತ್ತೆ ಪವಿತ್ರ ಅದು ರೊಮ್ಯಾಂಟಿಕ್ ರೊಮ್ಯಾನ್ಸ್ ಆಗಿ ಇಬ್ರು ಕೂಡ ದೇವಸ್ಥಾನದ ಹೊರ ಆವರಣದಲ್ಲಿ ಮಾತಾಡ್ತಾ ಇರ್ತಾರೆ. ತಿಲಕ್ ಅಂತಾನೆ, ಜೂನಿಯರ್ ಈಗ್ಲೇ ಹೋಗ್ಬೇಕಾ, ನಿಂತ್ಕೋ, ನಿನ್ಗಿಂತ ಇಂಪಾರ್ಟೆಂಟ್ ಅಲ್ಲ ಫೋನು. ಅದಕ್ಕೆ ಅವಳು ಹೇಳ್ತಾಳೆ, ತಾಳು ನೀನ್ ಬೆಂಗಳೂರು ಸಿಗುವಂತೆ ಅಂತೇಳಿ ಬರ್ತೀನಿ ನಾನು ಅಂತೇಳಿ ಹೊರಟೆ ಹೋಗ್ತಾಳೆ. ಹೊರಟೆ ಹೋಗ್ಬಿಟ್ಟ ಬರ್ತಾ ಇರ್ತಾನೆ ಕಚ್ಚೆ ಪಂಚೆ ಎಲ್ಲ ಉಟ್ಕೊಂಡು ತಿಲಕ್ಕು ಬರ್ತಾ ಇರ್ಬೇಕಾದ್ರೆ, ಅಪ್ಪಾ ಹೆಂಗಪ್ಪ ಇದನ್ನೆಲ್ಲ ನಿಭಾಯಿಸೋದು, ನನ್ನನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿರೋ ಒಬ್ರಿದ್ದಾರೆ. ಅಷ್ಟೊತ್ತಿಗೆ ಅವ್ರ ಅಮ್ಮ, ಗೊತ್ತು ನನಗೆ ಎಲ್ಲ ನಿಮ್ ಕತೆ, ನೀ ಹ್ಮ್ ನೀವೇ, ಓ ಮದರ್ ಇಂಡಿಯಾ ನೀವೇನಾ, ನನಗ್ ಗೊತ್ತಿತ್ತು ನಿನ್ನಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋರು ಯಾರೂ ಇಲ್ಲ, ಬಂದೇ ಬರ್ತೀರಾ ಅಂತ. ಹೌದೌದೌದೌದು ಗೊತ್ತು, ತರ್ಲೆ ಅಲ್ಲ ಕೊಡೋ, ಹೋಗ್ಬಿಟ್ಟು ದೊಡ್ಡದಾಗಿ ನೀನು ಅಲ್ಲಿ ಕಾಫಿ ಇದ್ರದ್ದು ಆ ಟೆಂಡರ್ ಇರುತ್ತೆ, ಆ ಟೆಂಡರ್ ಕುಕ್ಕೋಬೇಕಾಗುತ್ತೆ, ಟೆಂಡರ್ ಕುಕ್ಕು ಬರಕ್ ಕಳ್ಸಿರ್ತಾರೆ. ಕಳ್ಸಿದ್ರೆ ಇಲ್ಲಿ ದೇವ್ಗೆ ಆ ಏನು ದೇಸಾಯಿ ಕುಟುಂಬದ ಮಗಳು ಮಗಳನ್ನ ಅಂದ್ರೆ ನಮ್ರತಾ ಅನ್ನ, ಅಂದ್ರೆ ಇಲ್ಲಿ ದೇಸಾಯಿ ಸೊಸೆ ಏನಿದ್ದಾಳೆ ರಾಧಿಕಾ, ಅವಳ ನಾದ್ನಿ ಮಗಳನ್ನ ಹಿಂಗೆ ತಂದ್ಕೋಬೇಕು ಅಂತ ಇರುತ್ತೆ, ಮದುವೆ ಮಾಡ್ಬೇಕು ಅಂತ ಹೇಳಿ. ಹಾಗಾಗಿ ನಮ್ರತಾ ಅವಳು ಆಟಿಟ್ಯೂಡ್ ಒಂಚೂರು ಕೂಡ ಅವಳ ವರ್ತನೆಗಳು ಸರಿ ಇರುವುದಿಲ್ಲ, ಬರೀ ಮೋಸಕಾತಿ. ಇವನು ಕಾಫಿದು ಟೆಂಡರ್ ಹೋಗಕ್ಕೆ ಅಂತ ಹೋಗ್ತಾನೆ ಎಸ್ಟೇಟ್ನ. ಹೋಗಕ್ ಹೋದಾಗ ಅಲ್ಲಿ ನೋಡ್ಬಿಡ್ತಾಳೆ ಇವಳು ನಮ್ರತನ್ ಪಿ ಎ. ನೋಡ್ಬಿಟ್ಟು, ಮೇಡಮ್ ಅಲ್ಲಿ ನೋಡಿ ಅಲ್ಲಿ ನೋಡಿ ತಿಲಕ್ ತಿಲಕ್, ಏನೇನೇ ನೀನು ಖುಷಿಯಾಗಿದ್ದಾಗ ನನ್ನ ಎಂಗೇಜ್ಮೆಂಟ್ ಇಂದ ಎಲ್ಲ ರೆಡಿ ಆಯ್ತೇನೆ, ಡೆಕೋರೇಷನ್ದು ಸ್ಯಾರೀಸು ಒಡವೆ ಎಲ್ಲ ರೆಡಿ ಆಯ್ತಂತ ಮಾತಾಡ್ಕೊಂಡ್ಬಿಡ್ತಾಳೆ. ಏನೇ ತಿಲಕ್ಕು ಅಲ್ಲೋಡಿ ಮೇಡಮ್ ನೋಡ್ಬಿಟ್ಟು ತಿಲಕ್, ಓ ನಮ್ರತ ಏನ್ ನನ್ ಬರ್ತಡೇ ವಿಶಸ್ ಎಲ್ಲ ಕಿಲಿಗೆ ಬಂದ್ಯಾ? ಓ ಹೌದು ಅಫ್ಕೋರ್ಸ್, ಯಾಕಿಲ್ಲ, ಹೇಳಲೇಬೇಕಲ್ಲ ನಿನಗೆ ಅಂತಾರೆ. ನೀನೇನಿಲ್ಲಿ ಅಂದಾಗ ಅದಕ್ಕೆ ತಿಲಕ್, ನಾನ ಟೆಂಡರ್ಗೆ ಹೋಗಕ್ ಬಂದಿದ್ದೀನಿ, ನಮ್ಮ ಮಾಮು ರಾಧಿಕಾ ಮೇಡಮ್ ಅವರೇ ಕಳ್ಸಿದಾರೆ ನನ್ನನ್ನ. ಓ I C, ಹೌದಾ, ನೀನು ಇಲ್ಲಿ, ನಾನು ಹೀಗೆ ಬಂದೆ ಅಷ್ಟೇ ಅಂತಾಳೆ. ಸರಿ ಹೋಗ್ತಾನೆ ಒಳಕ್ಕೆ. ಅದಕ್ಕೆ ಇವಳು ಅಷ್ಟೆಲ್ಲ ಅವಳು ಪಿ ಎ ಇದ್ದವಳು, ಏನ್ ಮೇಡಮ್ ಟೆಂಡರ್ ಹೋಗಕ್ ಬಂದಿದ್ದಾನೆ ಅಂದಾಗ, ಹಾ ಅಲ್ಲಾಗ್ಲೇ ಸಿದ್ಧ ಮಾಡಿದೀನಿ, ವಿರುದ್ಧವಾಗಿ ಏನೇನ್ ಮಾತಾಡ್ಬೇಕು ಅಂತ ಹೇಳಿ ಫೀಡ್ಬ್ಯಾಕ್ ಕೊಟ್ಟಿದ್ದೀನಿ, ಎಲ್ಲ ನಮ್ಮವ್ರೆ ಅಲ್ಲಿರೋದು ಅಂತಾಳೆ. ಈ ಕಡೆ ಎಲ್ಲ ಅವನನ್ನ ಇನ್ನೇನು ಸಿದ್ಧ ಮಾಡ್ಬೇಕಾಗಿರ್ತದೆ, ಆ ಅವನಿಗೆ ತುಲಾಭಾರ ಮಾಡಿಸ್ತಾ ಇರ್ತಾರೆ. ಆ ಟೆಂಡರ್ ಕೂತ್ಕೋತಾನೆ. ಮೊದಲಿಂದ ಮೂರುವರೆ ಕೋಟಿಯಿಂದ ಶುರುವಾಗುತ್ತೆ. ಇವನು ಬರ್ತಿದ್ದಾಗೇನೆ ಇಲ್ಲೊಬ್ಬ ಅಲ್ಲಿ ಇವಳೆಲ್ಲ ತಯಾರು ಮಾಡಿ ನಿಲ್ಸಿರ್ತಾಳಲ್ಲ, ಎಲ್ಲ ಸಿದ್ಧ ಮಾಡಿ ಅವರೆಲ್ಲ ಗೇಲಿ ಮಾಡಕ್ ಶುರು ಮಾಡ್ತಾರೆ. ಓ ಏನು ರಾಧಿಕಾ ದೇಸಾಯಿ ಆ ಪ್ರೀಮೆಚೂರ್ ಬೇಬಿ ಅಲ್ವಾ ಇದು, ಹಾ ಹೌದಲ್ವಾ, ಓ ಇಲ್ಲೇನಪ್ಪಾ ನೀನು ಪಾರ್ಟಿ ಇದೆ ಹುಡ್ಗಿರ್ದು ಅಂತ ಬಂದ, ನೀನೆಲ್ಲ ಪಾರ್ಟಿ ಮಾಡಕ್ ಸರಿ ಬೇಬಿ ಹೋಗು ಅಂತ ಗೇಲಿ ಮಾಡ್ತಾರೆ. ಪಾಪ ಅವನಿಗೆ ಬೇಸರ ಆಗುತ್ತೆ, ಆದ್ರೂ ಕೂಗೋಕ್ ಶುರು ಮಾಡ್ತಾರೆ. ಜೊತೆಗೆ ಇವರು ಕೂಡ ಇರ್ತಾರೆ, ದೇವ್ ಪಿ ಎ ಕೂಡ ಕೂಗ್ತಾ ಇರ್ತಾನೆ. ಕೂಗ್ತಾ ಕೂತಾ ಐದ್ ಕೋಟಿ ಆರ್ ಕೋಟಿ ಕೂಗಿ ಕೂಗಿ ಪರವಾಗಿಲ್ಲ ಅಂತಾರೆ. ಅವರೆಲ್ಲ ಆಡ್ಕೊಳಕ್ ಶುರು ಮಾಡ್ತಾರೆ. ಓ ಓ ಅಮೂಲ್ ಬೇಬಿ ಯಾರ್ದೋ ಸಲಹೆ ತಗೋತಾ ಇದೆಯಲ್ಲ ಫೋನಲ್ಲಿ, ಇನ್ನೊಬ್ಬಂತಾನೆ, ಇನ್ಯಾರು ಅವ್ರಣ್ಣ ದೇವು, ಅವ್ನ್ ಬಾಲ ಇವನು ಅಂತಾನೆ. ಇವ್ಳು ಏನ್ ಖುಷಿ ಪಡ್ತಾ ಇರ್ತಾಳೆ. ಆ ಕಡೆ ದೇವು ಫಾಸ್ಟ್ ಆಗಿ ಬರ್ತಾ ಇರ್ತಾನೆ ಕಾರಲ್ಲಿ, ಮತ್ತೆ ಡ್ರೈವರ್ನ ಆ ಕಡೆ ಕೂರ್ಸ್ಬಿಟ್ಟು ಓಡ್ಸೋಕ್ ಶುರು ಮಾಡ್ತಾನೆ, ಕೆಟ್ಟೋಗ್ಬಿಡ್ತದೆ. ಬಂದ್ಬಿಟ್ಟು ಬಾನೆಟ್ ತೆಗಿತಾನೆ, ಏನ್ರಿ ಸರ್ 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 ಅಂತಾನೆ ಡ್ರೈವರು, ಏನ್ರಿ ನೀವು ಮೊದ್ಲೇ ಚೆಕ್ ಮಾಡ್ಕೊಂಡ್ ಬರ್ಬೇಕಲ್ವಾ ಕಾರ್ನ ಅಂತ ಹೇಳಿ ಹೇಳ್ತಾರೆ. ಸರಿ ಆಯ್ತು ಅಂತ ಬೈಕ್ ಕಡೆ ನೋಡ್ತಾನೆ. ನೋಡ್ತಿದ್ದಾಗನೇ ಡ್ರೈವರ್ ಗೊತ್ತಾಯ್ತು ಸರ್ ನನಗೆ ಅಂತ ಹೇಳಿ ಒನ್ ಟು ಡಬಲ್ ದುಡ್ಡು ಕೊಟ್ಬಿಟ್ಟು ಆ ಬೈಕ್ ನ ಖರೀದಿ ಮಾಡ್ತಾರೆ ಇಮಿಡಿಯೇಟ್ ಆಗಿ. ಆ ಬೈಕ್ ತಗೊಂಡ್ ಫಾಸ್ಟ್ ಆಗುತ್ತೆ, ಎದುರು ಬಿಡ ತಮ್ಮ, ಎದುರು ಬಿಡ ತಮ್ಮಯ್ಯ ಅಂದ್ರೆ ಬಹಳ ಪ್ರಾಣ ದೇವ್ಗೆ. ಇಬ್ರು ಅಷ್ಟೇನೆ, ಒಬ್ಬ ರಾಮ ಲಕ್ಷ್ಮಣರು ಇದ್ದ ಹಾಗೆ. ಸರಿ ಬರ್ತಾನೆ, ಬರ್ತಿದಂಗೆ ಎದುರು ಬೇಡ, ನೀನ್ ಏನೇ ಸಂದರ್ಭ ಬಂದ್ರು ನನಗೆ ಫೋನ್ ಮಾಡು ಅಂತ ಮೆಸೇಜ್ ಹಾಕಿರ್ತಾನೆ ದೇವು. ಅದರಂತೆ ಮೆಸೇಜ್ ಹಾಕ್ತಾನೆ, ಬರ್ತಾನೆ. ಬರ್ತಿದ್ದಾಗ ನೀನೇನು ಮೂವತ್ತು ಕೋಟಿಗೆ ಬಂದಿರುತ್ತೆ, ಮೂವತ್ತೈದು ಕೋಟಿ ಕೂಗ್ಬೇಕು, ಇನ್ನು ಮುಗ್ದಾಗ ಎಂತದೆ ಅಲ್ಲಿಂದಲೇ ದೇವ್ ಮೂವತ್ತೈದು ಕೋಟಿ ಅಂತ ಕೂಗ್ತಾನೆ. ಕೂಗ್ಬಿಟ್ಟು ಬರ್ತಿದ್ದಾಗೇನೆ ಎಲ್ಲಾ ತಂಡ ಹೊಡಿತಾರೆ ಎಲ್ರು ಕೂಡ ದೇವ್ ನೋಡ್ತಿದ್ದಂಗೆ. ಅಂದ್ರೆ ಅಷ್ಟು ಬಿಸ್ನೆಸ್ ಅಲ್ಲಿ ಪರ್ಫೆಕ್ಟ್ ಮ್ಯಾನು ಅಷ್ಟು. ಹಾಗಾಗಿ ಅವನು ಸೋಲ್ಸೋರ ಇರೋದಿಲ್ಲ. ಬಂದ್ ಕೂತ್ಕೊಳ್ತಾನೆ. ಕೂತ್ಕೊಂಡ್ಮೇಲೆ ಏ- ಏನ್ ಬ್ರೋ ನಿನ್ ಕರ್ಸಿದ್ದೇನು ಗೊತ್ತಾ, ನಾನಿಲ್ಲಿ ನಿನ್ನ ರೈಸ್ ಮಾಡು ಟೆಂಡರ್ ಅಂತ ಅಲ್ಲ, ನಾನ್ ನಿಂದು ಸುದ್ದಿ ಹೇಳ್ಬೇಕು. ಅಲ್ಲ ಬ್ರೋ, ಇಲ್ಲಿ ತಮ್ಮಯ್ಯ ಇಂಥ ಇದ್ರಲ್ಲಿ ಪಬ್ಲಿಕ್ ಅಲ್ಲಿ ಏನಪ್ಪ ನಿಂದು ಅಂದಾಗ, ಇಲ್ಲ ಅಣ್ಣಯ್ಯ ಇಲ್ಲೇ ಹೇಳ್ಬೇಕಾಯ್ತು ಹೇಳಪ್ಪ, ನಾನು ಒಂದ್ ಹುಡುಗಿನ ಲವ್ ಮಾಡ್ತಾ ಇದ್ದೀನಿ ನಾನು. ಹೌದೇನೋ ನನ್ ತಮ್ಮ ಅಂತ ಪ್ರೀತಿಯಿಂದ ಆಲಂಗ.
ಅದಕ್ಕೆ ಹೇಳು ತಮ್ಮ ಅಂತ ಅಂದಾಗ ಹೇಳ್ತಾನೆ, ಹೌದಾ ಅಂತೇಳಿ ಆಲಂಗಿಸ್ಕೊಳ್ತಾನೆ. ಅಷ್ಟೊತ್ತಿಗೆ ನಲ್ವತ್ತು ಕೋಟಿ ಆಗುತ್ತೆ, ನಲ್ವತ್ತೈದು ಕೋಟಿ ಕೂಗ್ತಾನೆ ದೇವು. ಕೂಗಾದ್ಮೇಲೆ ಅದಾದ್ಮೇಲೆ ಇಬ್ರು ಕೂಡ ಹೊರಗ್ ಬರೋ ಅಷ್ಟೊತ್ತಿಗೆ ಅಲ್ಲಿ ಹೋಗ್ಬಿಟ್ಟು ಒಬ್ಬ ಏನ್ ಎನಿಮಿ ಇರ್ತಾನಲ್ಲ, ಒಳ್ಳೇದಾಗ್ಲಿ ನಿನಗೆ, ನನ್ನ ತಮ್ಮನ್ನ ಗೇಲಿ ಮಾಡ್ದೆ ಅಲ್ವಾ, ಇದ್ರು ಕಾರಣ ಏನು ಅನ್ನೋದು ನಿನಗೆ ಐದು ನಿಮಿಷ ಆದ್ಮೇಲೆ ಗೊತ್ತಾಗುತ್ತೆ ನಿನಗೆ ಅಂತ ಹೇಳಿ ಬರ್ತಾನೆ. ಆಮೇಲೆ ಪಿ ಹತ್ರ ದೇವ್ ಪಿ ಹೋಗ್ಬಿಟ್ಟು, ಹ್ಮ್ ತಮಾಷೆನ, ದೇವ್ನ ಎದುರಾಕೊಳ್ಳೋದು ಸಾಮಾನ್ಯ ಅಲ್ಲ, ನಿನ್ನನ್ನ ಬೀಳಿಸ್ಬೇಕು ಅಂತಲೇ ಅವ್ರು ಬಂದಿದ್ದು, ಹತ್ತು ಕೋಟಿಗೆ ಬೆಲೆ ಬಾಳೋ ಅಂತದನ್ನ ಐವತ್ತು ಕೋಟಿ ಕೂಗಿದ್ಯಾ ನೀನು, ಇದ್ರಲ್ಲೇ ಅರ್ಥ ಆಗುತ್ತೆ ಗೊತ್ತಾಯ್ತಲ್ಲ ಅಂತ ಬರ್ತಾನೆ. ಅವನು ಅಲ್ಲೇ ಸ್ಟನ್ ಆಗ್ಬಿಡ್ತಾನೆ. ಇವಳು ರೇಗ್ಕೊಂಡು ಹೋಯ್ತಾಳೆ, ಎಲ್ಲ ತಿಲಕ್ಕು ಅವನು ದೇವು ಎಲ್ಲ ಅಂದಾಗ ಪಿ ಎ ಇದ್ದವಳು ಇಬ್ರು ಜೊತೆ, ಓ ಜೊತೆನಲ್ಲೇ ಹೋದ್ರ ಇನ್ನು ಮುಗೀತು ನನ್ನ ಎಂಗೇಜ್ಮೆಂಟಿಗೆ ಚಾಡಿ ಹೇಳ್ತಾನೆ. ಅದಕ್ಕೆ ಅವನು ಇದ್ರಲ್ಲಿ ಏನು ಲಿಫ್ಟ್ ಅಲ್ಲಿ ಇದ್ದಂಗೆ ಅಣೆಯ ನೀನು ನನ್ಗೊಂದ್ ಮಾತು ಕೊಡ್ಬೇಕು, ಅವ್ನ್ ನಮ್ರತನ್ನ ನಿನ್ಗೆ ಇಷ್ಟನಾ? ಅದಕ್ಕೆ ದೇವ್ ಹೇಳ್ತಾನೆ, ಹಂಗೇನಿಲ್ಲ, ಒಳ್ಳೆ ಎಜುಕೇಟೆಡ್, ಒಳ್ಳೆ ಇಂಟೆಲಿಜೆಂಟು, ಹ್ಮ್ ಅಣೆಯ ಇದಿಷ್ಟೇ ಸಾಲದು ಜೀವನಕ್ಕೆ, ಬೇರೆನೂ ಇರ್ಬೇಕು ಗೊತ್ತಾ, ಆ ಅಣೆಯ ನೀನ್ ಎಂಗೇಜ್ಮೆಂಟ್ ನ ಮುಂದಾಕ್ತೀಯಾ, ಮಾತು ಕೊಡು. ಆಯ್ತು ತಮ್ಮಯ್ಯ, ನಿನಗಿಂತನೂ ನನ್ಗಿನ್ನೇನಿದೆ, ಚಿಕ್ಕಂದಿನಿಂದನೂ ನೀನ್ ಕೇಳಿದ್ದೆಲ್ಲ ಮಾಡಿದೀನಿ ನಾನು, ನೀನ್ ಬಿಟ್ರೆ ನನ್ಗೆ ಯಾವ್ದೂ ಮುಖ್ಯ ಇಲ್ಲ, ಹಂಗೆ ಇರ್ತಾರೆ ಪಾಪ, ಆಯ್ತು ಅಂತ ಹೇಳಿ ಒಪ್ಕೊಳ್ತಾನೆ. ಸರಿ ಇವಳಿಗೆ ಅಲ್ಲಿಗೆ ಇವಳು ಕರ್ಕೊಂಡೋಗಿ ಅಲ್ಲಿ ಆಲ್ರೆಡಿ ದೇವು ಹೇಳ್ಬಿಡ್ತಾನೆ ಇವಳಿಗೆ, ನನ್ನ ಎಂಗೇಜ್ಮೆಂಟ್ ಮುಂದಕ್ಕೆ ಹಾಕೋಣ ಅಂತ ಹೇಳಿ. ಅದಕ್ಕಿಂತ ಮುಂಚೆ ಇವರೆಲ್ರು ಕೂಡ ಇವರಿಬ್ರು ಅಲ್ಲಿಂದ ಬರ್ತಾರೆ ಟೆಂಡರ್ ಜಾಗದಿಂದ ಅಪ್ಕೊಂಡು ಪ್ರೀತಿಯಿಂದ ಮಾತಾಡ್ಕೊಂಡು. ಇಲ್ಲಿ ದೇವಸ್ಥಾನದ ಬಾಗ್ಲಲ್ಲೇ ಆ ದೇಸಾಯಿ ಕುಟುಂಬದ ಎರಡನೇ ಮಗ ಅವನು ನಿಂತಿರ್ತಾನೆ. ಅವಳು ಬೈತಾ ಇರ್ತಾಳೆ, ಅವನ ಹೆಂಡತಿ ಮಂಗಳ, ಆ ಏನು ನಿನ್ಗಂತೂ ಸ್ವಲ್ಪನೂ ಕಬ್ರೇ ಇಲ್ಲ, ಆ ಇವರೆಲ್ಲ ಮಗನ್ ಬರ್ತಡೆನ, ನನ್ ನನ್ ಮಕ್ಳು ರಜತನ್ ಬರ್ತಡೆನ ಬರೀ ಅರ್ಧ ಕೆಜಿ ಕೇಕಲ್ಲೇ ಒಂದಿನ ಎಲ್ಲ ಕಳೆದ್ರು, ಆದ್ರೆ ಅವ್ರ ಮಕ್ಳಿಗಾದ್ರೂ ನೋಡು ಎಷ್ಟು ಗ್ರ್ಯಾಂಡ್ ಆಗಿ ಮಾಡ್ತಾ ಇದಾರೆ. ಅದಕ್ಕೆ ಹೇಳ್ತಾನೆ ಮಂಗ್ಳನ್ ಗಂಡ, ಎದ್ರು ಬೇಡ ಸುಮ್ನಿರು, ಇವತ್ತು ನಾನ್ ಕುಡ್ಕೋಬೇಕಾದ ಜಾಗದಲ್ಲಿ ಶಾರದಾ ಈ ಸಾರಿ ಆ ರಾಧಿಕಾ ಕೂತವಳೆ ಆಯ್ತಾ, ಅವಳು ಮೆರಿತಾ ಇದ್ದಾಳೆ, ಬರುತ್ತೆ ಸುಮ್ನಿರು ಒಂದ್ ಕಾಲ ಅಂತ, ಪರವಾಗಿಲ್ಲ ಅಂತೂ ಅರ್ಥ ಮಾಡ್ಕೊಂಡಲ್ಲ ಅಂತ ಖುಷಿ ಪಡ್ತಾಳೆ. ಇವರಿಬ್ರು ಅಷ್ಟು ಕುತಂತ್ರಿಗಳು. ಆನಂತರ ಸರಿ ಈ ಕಡೆ ತುಲಾಭಾರ ಮಾಡೋಕೆ ಅಂತ ಹೇಳಿ ಹಣೆಯ ತುಲಾಭಾರ ಇದೆ ನಡಿ ಹೋಗೋಣ ಅಂತ ಹೇಳಿ ಹೋಗ್ತಾರೆ. ಎಲ್ಲಿ ನಮ್ರತ ಆ ಸೇ ಪ್ಲೀಸ್ ನೀನು ಕಂಚೆ ಪಂಚೆ ಹಾಕೋ ಅಂತ ಅಂತಾಳೆ. ಅದು ನಂಗೆ ಇಷ್ಟ ಆಗಲ್ಲ ನಮ್ರತ, ನನ್ಗೆ ಅದೆಲ್ಲ ಅಂತ ಹೇಳಿ ಅಂದಿರ್ತಾನೆ ದೇವು. ಆದ್ರೆ ಅದೇ ತಿಲಕ್ ಬಂದಂತ ಅಣ್ಣಂಗೆ, ಅಣೆಯ ಬಾ ನಿನಗೆ ಕಚ್ಚೆ ಪಂಚೆ ಹಾಕ್ತೀನಿ, ಆಯ್ತು ತಮ್ಮಯ್ಯ ಅಂತ ಹೇಳಿ ಅವನ ಹತ್ರ ಹಾಕಿಸ್ಕೊತಾನೆ. ನಿನ್ಗೊಂದ್ ಟಾಸ್ಕು, ನನ್ನ ಹುಡುಗಿನ ನೀನೇ ಕಂಡುಹಿಡಿಬೇಕಾಯ್ತಾ, ಆಯ್ತು ಅಂತ ಹೇಳಿ ಪಾಪ ಅಲ್ಲೆಲ್ಲ ಹುಡ್ಕಾಡ್ತಾನೆ. ಮತ್ತೆ ಫೋಟೋ ತೆಗೀರಿ ಅಂತೇಳಿ ಕೂಡ ಹೇಳಿ ಬರ್ತಾನೆ. ತಮ್ಮಯ್ಯನ್ ಕರ್ಕೊಂಡೋಗಿ ಕೂರಿಸ್ತಾನೆ ತುಲಾಭಾರದಲ್ಲಿ. ಕೂರಿಸ್ಬಿಟ್ಟು ಎಲ್ಲ ಒಡವೆಗಳನ್ನ ತರ್ತಾ ಇರ್ತಾರೆ. ತರ್ಬೇಕಾದ್ರೆ ಏನಾಗ್ತೀರಾ ಅಂದಾಗ ಒಡವೆ ಅಂತ ಹೇಳಿ ಹೇಳ್ತಾಳೆ ಅವಳು.
ರಾಧಿಕಾ. ಈ ಕಡೆ ಆ ನಮ್ರತನ ಅಮ್ಮ, ನೀನ್ ಹೇಗೆ ನಿಂತಿದ್ರೆ ತಿಲಕನ್ನು ಮತ್ತೆ ಅವ್ರಿಬ್ರನ್ನೂ ನೋಡಕ್ಕಾಗಲ್ಲ, ಮಗು ಮುದ್ದಿಸ್ತಾನ ಮುದ್ದಿಸ್ತಾನ ಹೋಗು, ಎಷ್ಟೊತ್ತಮ್ಮ ಹೆಂಗ್ ಅವಮಾನ ಮಾಡ್ತೀನಿ ನೋಡು, ಇವ್ರಿಬ್ರನ್ನು ಹೆಂಗ್ ದೂರ ಮಾಡ್ಬೇಕು ಅಂತ ಗೊತ್ತೈತಿ ನನಗೆ ಅಂತ ಅಂತಾಳೆ ಕುತಂತ್ರಿ. ಹೋಗ್ಬಿಟ್ಟು, ದೇವ್ ನಾನು ಹೇಗ್ ಕಾಣ್ತಾ ಇದೀನಿ, ತಾಳು ನಮ್ರತ ಹೇಳು, ಚೆನ್ನಾಗ್ ಕಾಣ್ತಾ ಇದೀಯ, ಇಷ್ಟೇನಾ, ಇನ್ನೇನ್ ಮಾಡ್ಬೇಕು, ಪಕ್ಕಕ್ಕೆ ಕರೆದ್ಬಿಟ್ಟು ಹ್ಮ್ ನನ್ನ ನನ್ ಮೇಲೆ ಪ್ರೀತಿ ಇಲ್ವಾ ನನ್ಗೆ, ಆ ನನ್ ಮೇಲೆ ಪ್ರೀತಿ ಇಲ್ವಾ ನಿನಗೆ, ಏನ್ ನಮ್ರತ ಇದು, ಎಲ್ಲಿ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗಲ್ವಾ ಅಂತ ಹೇಳಿ ಅವಳನ್ನ ಬಿಟ್ಬಿಟ್ಟು ಈ ಕಡೆ ಬಂದು ನಿಂತ್ಕೊಳ್ತಾನೆ. ಇವ್ಳಿಗೆ ಹೊಟ್ಟೆ ಉರಿ ಇವಳಿಗೆ, ಎಲ್ಲಿ ನನ್ ಮಗಳನ್ ದೂರ ಮಾಡ್ತಾನೋ ಅಂತ ಹೇಳಿ. ಏಕೆಂದ್ರೆ ತಿಲಕಂಗ್ ಒಂಚೂರು ಇಷ್ಟ ಇಲ್ಲ ದೇವ್ ಅವಳನ್ ಮದ್ವೆ ಆಗೋದು ಪಾಪ, ಯಾಕೆಂದ್ರೆ ಅಂತ ಕುತಂತ್ರಿ ಅವಳು, ಮನೆ ಹಾಳಿ ಅವಳು. ಸರಿ, ಈ ಕಡೆ ತಿಲಕ್ಗೆ ಖುಷಿ ಆಗತ್ತೆ, ನಮ್ಮ ಅಣ್ಣ ನನ್ ಪರ ನಿಂತ್ಕೊಂಡಲ್ಲ ಅಂತ. ಯಾಕೆಂದ್ರೆ ಅವ್ನ್ ಬಿಟ್ಟಿರೋದೇ ಇಲ್ಲ ಅಣ್ಣ ತಮ್ದಿರು ಒಬ್ರಿಗೊಬ್ರು. ಇಲ್ಲೆಲ್ಲ ತುಲಾಭಾರ ಆಗುತ್ತೆ. ತುಲಾಭಾರ ಆದ್ಮೇಲೆ ಇನ್ನು ಬೆಳಗ್ಗೆಗೆ ದೇವು ಇವಳನ್ನ ನಮ್ರತಾನ ಹೊರಗಡೆ ಕರ್ಕೊಂಡು ಹೋಗ್ತಾನೆ. ಕರ್ಕೊಂಡು ಹೋಗ್ಬಿಟ್ಟು ಎಂದಂತೆ ಇಲ್ಲ ನೀನು, ಅದೇನ್ ಹೇಳು ದೇವ್, ನಿಲ್ಸು ಕಾರ್ನ ಅಂತ ಹೇಳಿ ನಿಲ್ಸಿಸ್ತಾಳೆ. ನಿಲ್ಸ್ಬಿಟ್ಟು ಹೋಗಿ ಮಾತಾಡ್ತಾ ಇರ್ತಾನೆ. ಮಾತಾಡ್ಬೇಕಾದ್ರೆ ದೇವ್ ಹೇಳ್ತಾನೆ, ನಮ್ರತ ನನ್ ಸ್ವಲ್ಪ ದಿನ ಎಂಗೇಜ್ಮೆಂಟ್ ನ ಮುಂದಕ್ಕೆ ಹಾಕೋಣ, ಬೇಸರ ಇಲ್ಲ ತಾನೇ, ನನಗೆ ಯಾವ್ದೋ ಒಂದು ಟಾರ್ಗೆಟ್ ಇದೆ ಅದು ಪೂರೈಸ್ಕೋಬೇಕು, ಅದಕ್ಕೆ ಸ್ವಲ್ಪ ಸುಮ್ಮನೆ ಇದ್ಬಿಟ್ಟು ಆಮೇಲೆ ಆಯ್ತು ಅದಕ್ಕೇನಂತೆ, ನೀನು ಬಿಸ್ನೆಸ್ ಅಲ್ಲಿ ಇಷ್ಟು ಎತ್ತರಕ್ಕೆ ಇರ್ತೀಯ ಅಂದ್ರೆ ನಾನು ಕೂಡ ಅದಕ್ಕೆ ಹೆಗ್ಲಾಗಿ ನಿಂತ್ಕೋತೀನಿ ಖಂಡಿತ. ಅದಕ್ಕೆ ಏನಂತಾನೆ, ನಿನ್ಗೆ ಸ್ವಲ್ಪನೂ ಬೇಸರ ಇಲ್ವಾ? ಯಾಕೆ ಬೇಸರ, ನಿನ್ನ ಇಂಟೆಲಿಜೆನ್ಸಿ ನಿನ್ನ ಎಫರ್ಟ್ ನೋಡಿ ಖುಷಿ ಆಗ್ತಾ ಇದೆ ದೇವ್ ಅಂತಾಳೆ. ಸರಿ, ಇಲ್ಲಿ ಎಲ್ರಿಗೂ ಕೂಡ ಬಹಳ ಖುಷಿ ಆಗುತ್ತೆ, ಎಲ್ಲ ಸಾಂಗವಾಗಿ ಪೂಜೆ ಎಲ್ಲ ನೆರವೇರ್ತದೆ. ಇಲ್ಲೂ ಕೂಡ ನಮ್ರತಾಗೂ ಕೂಡ ಎಂಗೇಜ್ಮೆಂಟ್ ಕ್ಯಾನ್ಸಲ್ ಮಾಡಿ ಹೇಳ್ತಾನೆ. ಇವಳು ಮನಸ್ಸಿನಲ್ಲೇ ನನಗಿಂತ ನಿನ್ ತಮ್ಮನೇ ಹೆಚ್ಚಾದ್ನ, ಆ ನನ್ನ ಎಂಗೇಜ್ಮೆಂಟ್ ನಿಲ್ಲಿಸ್ತಾ ಇದೀಯಾ ಅಂತ ಹೇಳಿ ಒಳೊಳಗೆ ಕುದ್ದೋಗ್ತಾಳೆ. ಆನಂತರ ಇಲ್ಲಿ ಪವಿತ್ರಗೆ ಅವರ ಮಾವನ್ ಮಗನ್ನ ಮದುವೆ ಮಾಡ್ಬೇಕು ಅಂತ ಅವ್ರ ಅತ್ತೆ ಇಷ್ಟ ಪಡ್ತಾಳೆ. ಆದ್ರೆ ಪವಿತ್ರಾಗೂ ಇಷ್ಟ ಇರೋದಿಲ್ಲ. ಆ ಅದ್ರಲ್ಲೂ ಅವ್ರ ತಾತ ಪುಟ್ಟುಗಂತೂ ಇಷ್ಟಾನೇ ಇಲ್ಲ. ಇವರಿಬ್ರು ಜೋಡಿ ನೋಡ್ಬಿಟ್ಟು ಆ ಪಲ್ಲವಿ ಪವಿತ್ರ ಮತ್ತೆ ಆ ಈ ತಿಲಕನ್ ಜೋಡಿ ನೋಡ್ಬಿಟ್ಟು ಖುಷಿ ಪಡ್ತಾರೆ, ಒಳ್ಳೆ ಅಳಿಯ ಬರ್ತಾ ಇದ್ದಾನೆ ನಮ್ಮ ಮನೆಗೆ ಅಂತೇಳಿ. ಇಲ್ಲಿ ದೇವಸ್ಥಾನದಲ್ಲಿ ಅವ್ರ ಅಮ್ಮ ನಿಂತ್ಕೊಂಡು ಹೇಳ್ತಾಳೆ, ದೇವ್ ನೀನ್ ಇನ್ನೂ ಪಾಪ ಚಿಕ್ಕ ಮಗುನಾಗೆ ಆಡ್ತಾನೆ, ನೀನು ದಯಮಾಡಿ ಇವನನ್ನ ಜೊತೆಗೆ ಹಾಕೊಂಡು ತಿದ್ಬೇಕಪ್ಪ ನೀನು ಅಂತ. ಆಯ್ತು ಬಿಡಮ್ಮ, ಅದಕ್ಕೆ ಯಾಕೆ ಬೇಸರ ಮಾಡ್ಕೋತೀಯ, ಆದ್ರೂ ಟೆಂಡರು ಗೆಲ್ಲಿಲ್ವಲ್ಲ ದೇವ್ ಅಂದಾಗ ಅದಕ್ಕೆ ತಿಲಕ್ ಅಂತಾನೆ, ಮಾಮ್ ಅಣ್ಣ ಬರ್ದಿದ್ರೆ ನಾನು ತೋರಿಸ್ತಿದ್ದೆ ನಿನಗೆ ಏನು ಅಂತ. ಅದಕ್ಕೆ ದೇವಂತ ನಾಮ, ಅದು ಮೋಸದ್ದು, ಅದು ಜಮೀನದು, ಹಾಗಾಗಿ ನಾನು ತಗೊಳ್ಳಿಲ್ಲ ಎಸ್ಟೇಟ, ವರಿ ಮಾಡ್ಬೇಡ, ನನ್ ಬೇಕಂತಾನೆ ನನ್ನ ತಮ್ಮನಲ್ಲಿ ಸೋಲೋಂಗ್ ಮಾಡಿದ್ದು, ವರಿ ಮಾಡ್ಬೇಡ ಅಂತ ಹೇಳಿ ಹೇಳ್ತಾರೆ. ಅವಾಗ ರಾಧಿಕಾಗೆ ಸಮಾಧಾನ ಆಗತ್ತೆ ಪಾಪ. ಅದಕ್ಕೆ ದೇವಂತಾನೆ, ಮಾಮ್ ನನ್ ತಮ್ಮ ಬಹಳ ಸಾಧನೆ ಮಾಡ್ತಾ ಇದ್ದಾನೆ ಅಂತೇಳಿ ಹೃದಯಕ್ಕೆ ತಟ್ಬಿಟ್ಟು ಹೇಳ್ತಾನೆ, ಅಂದ್ರೆ ಹುಡುಗಿ ಪ್ರೀತಿಸ್ತಾ ಇದ್ದಾನೆ ಅಂತ. ಅಣ್ಣಯ್ಯ ಅಂತಾನೆ, ಈಗ್ಲೇ ಹೇಳ್ಬೇಡಿ ಅಂತ, ಯಾಕೆಂದ್ರೆ ಅವನಿಗೆ ತೋರ್ಸ್ಬೇಕಲ್ಲ ಪವಿತ್ರನ್ನ, ಪವಿತ್ರನ್ ತೋರ್ಸ್ಬಿಟ್ಟು ತನ್ನ ಲವ್ ಹೇಳ್ಬೇಕು ಅಂತೇಳಿ. ಈ ಒಂದು ಸುಂದರವಾದಂತಹ ಧಾರಾವಾಹಿಯನ್ನ ಧಾರಾವಾಹಿಯನ್ನ ಮಿಸ್ ಮಾಡಬೇಡಿ. ತುಂಬಾ ಸುಂದರವಾಗಿದೆ ಈ ಸಂಚಿಕೆಗಳು. ಆ, ಪವಿತ್ರ ಬಂಧನ ತುಂಬಾ ತುಂಬಾನೇ ಚೆನ್ನಾಗಿದೆ. ನಿಜಕ್ಕೂ ಕೂಡ ನೋಡ್ತಾ ಇದ್ರೆ ನೋಡ್ಬೇಕು ಅಂತ ಅನ್ಸುತ್ತೆ. ನಿಮ್ಗೆನೆ ನೋಡಿದ್ಮೇಲೆ ಅನ್ಸುತ್ತೆ ಕತೆ ಎಷ್ಟ್ ಚೆನ್ನಾಗಿದೆ ಅಂತ ಹೇಳಿ. ಇಲ್ಲಿಗೆ ಒಂದು ಮೂರು ಸಂಚಿಕೆಗಳು ಮುಕ್ತಾಯವಾಗ್ತದೆ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.